Hi friends, welcome back to my YouTube channel. ನಾವು ಮನೆಯಲ್ಲಿ ಅನ್ನ ಉಳಿದ್ರೆ ಯೂಶ್ವಲಿ ನಾವು ಚಿತ್ರಾನ್ನ ಈ ರೀತಿ ಮಾಡ್ತಿರ್ತೇವಿ. ಆದ್ರೆ ಇನ್ಮೇಲಿಂದ ನೀವು ಚಿತ್ರಾನ್ನ ಮಾಡೋ ಅವಶ್ಯಕತೆ ಇಲ್ಲ. ನಾನಿವತ್ತು ಈ ಉಳಿದಿರೋ ಅನ್ನನ ಬಳಸ್ಕೊಂಡು ಯಾವ ರೀತಿ ನಾಲ್ಕು ಬಗೆಯ ತಿಂಡಿಗಳನ್ನ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದೊಳಗೆ ನಾನು ಸಿಂಪಲ್ ಆಗಿ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನೀವೇ ಶಾಕ್ ಆಗ್ತೀರ ಅನ್ನದಿಂದ ಇಷ್ಟೆಲ್ಲ ನಾವು ರೆಸಿಪಿನ ಮಾಡ್ಬೋದು ಅಂತೇಳಿ. ಹೌದು ಫ್ರೆಂಡ್ಸ್, ಇವತ್ತು ನಾನು ಉಳಿದಿರೋ ಅನ್ನನ ಬಳಸ್ಕೊಂಡು ಚಪಾತಿ, ಪೂರಿ, ವಡಾ ಮತ್ತು ತಾಲಿಪಟ್ಟಿನ ಯಾವ ರೀತಿ ಮಾಡ್ಬೇಕನ್ನೋದು ತೋರಿಸಿರ್ತಾನೆ. ತುಂಬ ಚೆನ್ನಾಗಿರ್ತದೆ ಟೇಸ್ಟ್, ನಿಮ್ಗೆ ಒಟ್ಟ ಅನ್ಸಲ್ಲ ನಾವು ಅನ್ನ ಬಳಸ್ಕೊಂಡು ಮಾಡೇವಿ ಅಂತೇಳಿ. ಬರ್ರಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದ್ಲಿಗೆ ನಾನಿಲ್ಲಿ ಒಂದ್ ಕಪ್ನಷ್ಟು ಅನ್ನ ತಗೊಂಡನಿ. ಅದನ್ನ ಇವಾಗ ಒಂದ್ ಮಿಕ್ಸರ್ ಜಾರ್ಗೆ ಹಾಕೊಳಕತ್ತಾನ ನೋಡ್ರಿ. ಇದಕ್ಕ ಇವಾಗ ನಾವು ಒಂದ್ ಹತ್ತರಿಂದ ಹದಿನೈದರಷ್ಟು ಕರಿಬೇವಿನ ಸೊಪ್ಪು, ಆಮೇಲೆ ಸಣ್ಣ ಬೆಳ್ಳುಳ್ಳಿ ಗಡ್ಡೆ ಹೆಸರನ್ನ ಇಲ್ಲಿ ಸಿಪ್ಪೆ ಸಮೇತನ ಸೇರಿಸ್ಕೊಂಡನಿ. ಒಂದ್ ಹಿಡಿಕಿನ್ನ ಸ್ವಲ್ಪ ಕಡಿಮೆ ಅಷ್ಟು ಕೊತ್ತಂಬರಿ ಸೊಪ್ಪನ್ನ ಇಲ್ಲೇ ಸೇರಿಸ್ಕೊಂಡನಿ. ಇದಕ್ಕ ಇವಾಗ ನಾನು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಇದಕ್ಕ ನೀರ್ ಹಾಕೊಂಡು ಇದನ್ನ ಇವಾಗ ರುಬ್ಕೊಂಬರೋಣಂತ. ಅನ್ನ ಪೇಸ್ಟ್ ತರ ಆಗ್ಬೇಕು, ಅಲ್ಲಿವರೆಗೂ ನಾವ್ ಇದನ್ನ ಮಿಕ್ಸರ್ಗೆ ಹಾಕೋಬೇಕಾಕತಿ. ನಾ ತೋರಿಸ್ತೇನೆ ನೋಡ್ರಿ, ಈ ರೀತಿ ಇರ್ಬೇಕು ಟೆಕ್ಸ್ಚರ್ ಇದು. ಇವಾಗ ನಾನು ನಾನೇನ್ ರುಬ್ಬೇನೆಲ್ಲ ಈ ಅನ್ನದ ಮಿಶ್ರಣನ ಒಂದ್ ಅಗಲವಾದ ಪಾತ್ರೆಕಿಲ್ಲೇ ಹಾಕೊಳಕತ್ತಾನ ನೋಡ್ರಿ. ಇದಕ್ಕ ಇವಾಗ ನಾನು ಒಂದ್ ಸ್ಪೂನ್ ಅಷ್ಟಿಲ್ಲೇ ಹಸೆ ಖಾರದ ಪೇಸ್ಟ್ನ ಇಲ್ಲೇ ಹಾಕೊಳಕತ್ತಾನಿ. ಆಮೇಲೆ ಒಂದು ದೊಡ್ಡ ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದನ್ನು ಇಲ್ಲೇ ಸೇರಿಸ್ಕೊಂಡನಿ. ಆಮೇಲೆ ಒಂದ್ ಬಟ್ಟಲ್ದಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನ ಇದಕ್ಕ ಹಾಕೊಳಕತ್ತಾನಿ. ಇವಾಗ ಇದನ್ನ ನಾನು ಹಿಟ್ಟು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತಾ ಅಂತೇಳಿ ಈ ರೀತಿ ನಾನು ಕಲಸ್ಕೊಂಡು ನೋಡ್ತಾನೆ ನೋಡ್ರಿಲ್ಲೇ. ಒಂದ್ ವೇಳೆ ಇದು ಜಾಸ್ತಿ ಅಳಕಿದ್ರ ಇದಕ್ಕ ಇನ್ನ ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನ ಇದಕ್ಕ ಹಾಕೋಬೋದಿಲ್ಲೇ. ಆಮೇಲೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಇದಕ್ಕ ಒಂದ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡನಿ. ಇದನ್ನ ಇವಾಗ ಚಪಾತಿ ಹಿಟ್ಟಿನ ಹದ ಬರ್ಬೇಕು, ಅಲ್ಲಿವರೆಗೂ ಇದನ್ನ ನಾವು ನಾದ್ಕೋಬೇಕಾಕತಿ. ಸ್ವಲ್ಪ ಗಟ್ಟಿನ ಇರ್ಲಿ. ಈ ರೀತಿ ನಾನು ಇದನ್ನ ಕಲಸ್ಕೊಂಡ ನೋಡ್ರಿಲ್ಲೇ. ನಾವು ಈ ಹಿಟ್ಟನ್ನ ಲಟ್ಟಿಸ್ತಾ ಇರೋದ್ರಿಂದ ಜಾಸ್ತಿ ತೆಳುವಾಗಿ ಮಾಡ್ಕೊಳಕ್ ಹೋಗ್ಬೇಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದ ಇರ್ಬೇಕು. ಇವಾಗ ನಾನು ಹೆಂಗ್ ಮಾಡೋದಂತ ತೋರಿಸ್ತಾನೆ. ಅದಕ್ಕೆ ನಾನು ಒಂದು ಈ ರೀತಿ ಪ್ಲಾಸ್ಟಿಕ್ ಶೀಟ್ ತಗೊಂಡೆ ನೋಡ್ರಿ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಒಂದ್ ಸಣ್ಣ ಉಂಡೆನ ತಗೊಳಕತ್ತಾನಿಲ್ಲೇ. ಇವಾಗ ಇದನ್ನ ಕೈಲೇನೆ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಂಡು ಈ ರೀತಿ ನಾನು ಲಟ್ಟಿಸ್ಕೊಂತಾನೆ ನೋಡ್ರಿ. ನಾವು ಯಾವ ರೀತಿ ಚಪಾತಿ ಲಟ್ಟಿಸ್ತೇವಲ್ಲ ಅದೇ ರೀತಿ ನೀವು ಇದನ್ನ ಲಟ್ಸಿದ್ರ ಆಯ್ತು. ಇದು ತುಂಬಾ ಸುಲಭವಾಗಿ ಯಾರು ಬೇಕಾದ್ರೂ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತಿದು. ಆಮೇಲೆ ನೀವು ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಕೂಡ ನೀವು ಆರಾಮಾಗಿ ಇಲ್ಲೇ ಲಟ್ಟಿಸ್ಬೋದು, ಯಾವುದೇ ರೀತಿ ಹರಿಯೋದಿಲ್ಲ. ಇವಾಗ ನಾನು ಮಾಡ್ಕೊಂಡಾದ್ಮೇಲೆ ಈ ರೀತಿ ತವಾ ಬಿಸಿ ಮಾಡಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡ ನೋಡ್ರಿ. ಹಾಕ್ಕೊಂಡು ಇದ್ರ ಮೇಲೆ ಇವಾಗ ಸ್ವಲ್ಪ ಈ ರೀತಿ ಎಣ್ಣೆನ ಇಲ್ಲೇ ಹಚ್ಕೊಳಕತ್ತಾನ ಇದಕ್ಕ. ಇವಾಗ ಇದು ಒಂದ್ ಎರಡು ನಿಮಿಷ ಆದ್ಮೇಲೆ ಇದನ್ನ ಹೊಳ್ಳಿಸಕೋತಾನ ನೋಡ್ರಿ.
ಈ ರೀತಿ ಎರಡೂ ಕಡೆನ ನಾವು ಬೇಯಿಸ್ಕೊಂಡ್ರ ಮುಗೀತು. ಇದು ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತೆಳುವಾಗಿ ಬಂದತಂತೇಳಿ. ಇದೇ ರೀತಿ ನಾನು ನಿಮ್ಗೆ ಇನ್ನೊಂದಿಲ್ಲೇ ಮಾಡಿ ತೋರಿಸ್ತಾನೆ ನೋಡ್ರಿ. ಹತ್ತು ನಿಮಿಷದಲ್ಲೆಲ್ಲ ನೀವು ಮನೆ ಮಂದಿಗೆಲ್ಲ ತುಂಬಾ ಸುಲಭವಾಗಿ ಮಾಡ್ಬೋದು. ಇದು ಅಷ್ಟು ಸುಲಭವಾದ ರೆಸಿಪಿ. ಮತ್ತು ಇದಕ್ಕೆ ನೀವು ಚಟ್ನಿ ಆ ರೀತಿ ಏನು ಮಾಡ್ಬೇಕಂತಿಲ್ಲ, ಜಸ್ಟ್ ಮೊಸರು ಜೊತೆನ ನೀವು ಇದನ್ನ ತಿನ್ಕೊಂಡ್ಬಿಡ್ಬೋದು. ನಾ ತೋರ್ಸಾತನ್ ನೋಡ್ರಿ, ಕವರ್ಗೂ ಅಷ್ಟೇ ಇದು ಸ್ವಲ್ಪನೂ ಎಲ್ಲೂ ಹಿಡಿಯೋದಿಲ್ಲ. ಇದನ್ನು ಇವಾಗ ಎರಡು ಕಡೆ ಬೇಯಿಸ್ಕೊಂಡ್ರೆ ಇದು ರೆಡಿ ಆಗುತ್ತೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮೊದಲನೇ ರೆಸಿಪಿ. ಇದನ್ನ ನೀವು ಮೊಸರು ಜೊತೆ ತಿನ್ಬೋದು, ಯಾವುದೇ ಚಟ್ನಿ ಅವಶ್ಯಕತೆ ಇಲ್ಲ. ನಾನಿವಾಗ ಅದೇ ಹಿಟ್ಟನ್ನ ಬಳಸ್ಕೊಂಡು ಇನ್ನೊಂದು ರೆಸಿಪಿನ ನಿಮ್ಗೆ ತೋರಿಸ್ತಾನೆ. ಇದಕ್ಕೆ ನಾನು ಎಕ್ಸ್ಟ್ರಾ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊಂಡನಿ. ಹಾಕ್ಕೊಂಡು ಈ ರೀತಿ ನಾವು ವಡಾನ ಯಾವ ರೀತಿ ಮಾಡ್ತೇವಲ್ಲ ಆ ರೀತಿ ಮಾಡ್ಕೊಂಡ್ರ ಆತ್ ನೋಡ್ರಿ. ನಾನಿಲ್ಲೇ ತೂತ್ ವಡ ಮಾಡಾಕತ್ತನಿ, ಸೇಮ್ ಅದೇ ಹಿಟ್ಟನ್ನ ಬಳಸ್ಕೊಂಡು ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನಾವಿಲ್ಲೇ ಒಂದೇ ಥರ ಹಿಟ್ಟು ಕಲಿಸ್ಬಿಟ್ಟು ಎರಡು ಥರ ನಾವು ಬ್ರೇಕ್ಫಾಸ್ಟ್ನ ಇಲ್ಲಿ ಮಾಡ್ಕೊಡ್ಬೋದು ನೋಡ್ರಿ. ಟೇಸ್ಟ್ ಒಳಗೆ ಮಾತ್ರ ಎರಡು ಬೇರೆ ಬೇರೆನ ಅನ್ನಿಸ್ತಾವು, ಅಷ್ಟು ಚೆನ್ನಾಗಿರ್ತದೆ ಟೇಸ್ಟ್. ನಾನು ಈ ರೀತಿ ಎಲ್ಲಾನು ಮಾಡಿ ಇಟ್ಕೊಂಡನ್ ನೋಡ್ರಿ. ಇವಾಗ ಎಣ್ಣೆನೂ ಕೂಡ ಬಿಸಿ ಆಗೈತಿ. ಇದನ್ನ ಲೋ ಫ್ಲೇಮ್ ಒಳಗ ಇಷ್ಟು ನಾನು ಹಾಕೊಳಕತ್ತನ್ ನೋಡ್ರಿ. ಹಾಕೊಂಡು ಈ ರೀತಿ ಬಬಲ್ಸ್ ಕಡಿಮೆ ಆದ್ಮೇಲೆ ಇದನ್ನ ಒಂದ್ಸಲ ತಿರುವಿ ಹಾಕೊಂತಾನ ನೋಡ್ರಿ. ಈಗ ಮಧ್ಯಮ ಉರಿಯಲ್ಲೇ ನಾವ್ ಇದನ್ನ ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕಾಕತಿ. ಇದು ವಡಾ ಅಂತೂ ಇಷ್ಟು ಚೆನ್ನಾಗಿರ್ತೈತಂದ್ರ ಹೊರಗಡೆ ಕ್ರಿಸ್ಪಿ ಆಗಿರ್ತತಿ ಮತ್ತು ಒಳಗಡೆ ತುಂಬಾ ಸಾಫ್ಟ್ ಆಗಿ ಇರ್ತತ್ ನೋಡ್ರಿ. ನಿಮ್ಗೆ ಒಟ್ಟ ಅನ್ಸಲ್ಲ ನಾವು ಅನ್ನದಿಂದ ಇದನ್ನ ವಡಾ ಮಾಡೇವಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ದು ಎರಡನೇ ರೆಸಿಪಿ. ಸೇಮ್ ಬ್ಯಾಟರ್ ಇಂದ ನಾನು ಎರಡ್ ತರ ನಿಮ್ಗ ನಾಷ್ಟಾ ಮಾಡೋದನ್ನ ತೋರಿಸ್ಕೊಟ್ಟನಿಲ್ಲೇ. ಒಂದು ತಾಲಿಪಟ್ಟಿ ಮತ್ತೆ ಇನ್ನೊಂದು ಇದು ತೂತೊಡ. ಉಪ್ಪು ಖಾರ ನಾವಿಲ್ಲೇ ಜಾಸ್ತಿನ ಹಾಕಿರೋದ್ರಿಂದ ಇದಕ್ಕೂ ಅಷ್ಟೇ ನಾವು ಚಟ್ನಿ ಅದು ಏನು ಮಾಡ್ಬೇಕಂತಿಲ್ಲ. ಮೊಸರು ಜೊತೆನೂ ಕೂಡ ಇದು ತುಂಬಾ ಚೆನ್ನಾಗಿರ್ತದೆ ತಿನ್ನೋದಕ್ಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ದು ಎರಡು ರೆಸಿಪಿ ಇವಾಗ ಮುಗಿದು. ನಾನು ಯಾವ ರೀತಿ ಬಂದತಂತ ನಿಮ್ಗೆ ತೋರಿಸ್ತಾನೆ ನೋಡ್ರಿ ಇಲ್ಲೇ. ಈ ತಾಲಿಪಟ್ಟಿ ನೋಡ್ತಿರ್ಬೋದು ನೀವು ಎಷ್ಟೊಂದು ಸಾಫ್ಟ್ ಆಗಿ ಬಂದತಂತೇಳಿ. ನೀವು ಇಡೀ ದಿನ ಇಟ್ಟರು ಒಟ್ಟ ಬಿರುಸಾಗಲ್ಲ ಇದು, ಅದೇ ರೀತಿ ಸಾಫ್ಟ್ ಆಗಿ ಇರ್ತತಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಮೊದಲನೇ ರೆಸಿಪಿ. ಇವಾಗ ನಾನು ನಿಮ್ಗ ವಡಾ ತೋರಿಸ್ತಾನೆ ನೋಡ್ರಿ, ಎಷ್ಟು ಸಾಫ್ಟ್ ಆಗಿ ಮತ್ತು ಒಳಗಡೆ ನೋಡ್ತಿರ್ಬೋದು ನೀವು ಎಷ್ಟು ಹಗುರವಾಗಿ ಬಂದತಂತೇಳಿ. ಇವೆರಡೂನು ನೀವು ಬಿಸಿ ಇರುವಾಗ್ಲೇ ಮೊಸರು ಜೊತೆ ತಿಂದ್ರಂತೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತತಿ. ಸೊ ಫ್ರೆಂಡ್ಸ್, ನಮ್ದು ಫಸ್ಟ್ ಎರಡ್ ರೆಸಿಪಿ ಮುಗಿದು ಇವಾಗ ನಾನು ಮೂರನೇ ರೆಸಿಪಿ ನಿಮ್ಗ ಮಾಡಿ ತೋರಿಸ್ತಾನೆ ನೋಡ್ರಿ. ಅದಕ್ಕೂ ನಾನಿಲ್ಲೇ ಒಂದ್ ಬಟ್ಟಲ್ದಷ್ಟು ಅನ್ನನ ತಗೊಂಡನಿ. ಇದನ್ನ ಇವಾಗ ಒಂದ್ ಜಾರ್ಗೆ ಹಾಕೊಳಕತ್ತಾನ ನೋಡ್ರಿ ಇಲ್ಲೇ. ಇವಾಗ ನಾನು ಇದೇ ಅನ್ನ ಬಳಸ್ಕೊಂಡು ಪೂರಿ ಮತ್ತು ಚಪಾತಿನ ಯಾವ ರೀತಿ ಮಾಡೋದನ್ನೋದನ್ನ ತೋರಿಸ್ತಾನಂತ. ಸೊ ಇವಾಗ ನಾನೇನು ಅನ್ನ ಹಾಕೊಂಡಿದ್ನಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ನುಣ್ಣಗ ಪೇಸ್ಟ್ ತರ ಇದನ್ನ ರುಬ್ಕೊಂಬರ್ತಾನ ನೋಡ್ರಿ. ಇದು ಜಾಸ್ತಿ ನೈಸ್ ಇರ್ಬೇಕು, ಅಲ್ಲಿವರೆಗೂ ನೀವು ಇದನ್ನ ಮಿಕ್ಸಿಗೆ ಹಾಕೊಂಬರ್ಬೇಕಾಕತಿ. ಇವಾಗ ಇದು ರೆಡಿ ಆಗೈತಿ.
ಇವಾಗ ನೆಕ್ಸ್ಟ್ ನಾನು ನಾವೇನು ರುಬ್ಬಿರುವಂಥ ಮಿಶ್ರಣವನ್ನು ಈ ರೀತಿ ಒಂದು ಅಗಲವಾದ ಪಾತ್ರೆಕಿಲ್ಲೇ ಹಾಕೊಳಕತ್ತೇನೆ ನೋಡ್ರಿ. ಒಂದು ಕಪ್ ಅನ್ನಕ್ಕೆ ನಾನಿಲ್ಲೇ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನ ಇದಕ್ಕೆ ಹಾಕೊಳಕತ್ತೇನೆ ನೋಡ್ರಿ. ಇಲ್ಲೇ ಗೋಧಿ ಹಿಟ್ಟನ್ನ ನಾನಿಲ್ಲೇ ಬಳಸ್ಕೊಂಡಾನಿ. ನೀವು ಪೂರಿಗೆ ಬೇಕಂದ್ರೆ ಮೈದಾ ಹಿಟ್ಟನ್ನ ಕೂಡ ನೀವಿಲ್ಲೇ ಯೂಸ್ ಮಾಡ್ಕೋಬೋದು. ನಾನು ಗೋಧಿ ಹಿಟ್ಟನ್ನ ಬಳಸ್ಕೊಂಡಾನಿ. ಆಮೇಲೆ ಒಂದ್ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆನ ಹಾಕೊಂಡನ್ ನೋಡ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾನಿ. ಪೂರಿಗೆ ನಾವು ಯಾವ ರೀತಿ ಮೈದಾ ಹಿಟ್ಟನ್ನ ನಾದ್ತೀವಲ್ಲ ಅದೇ ರೀತಿ ನಾವು ಇದನ್ನು ಅಷ್ಟೇ ಗಟ್ಟಿಯಾಗಿ ನಾದ್ಕೊಬೇಕತ್ತಿಲ್ಲೇ. ನಾನಿಲ್ಲೇ ಹಂಗ ನಾದ್ಕೊಳಕತ್ತೇನ್ ನೋಡ್ರಿ. ಆಮೇಲೆ ಇಲ್ಲೇ ನನಗ ಸ್ವಲ್ಪ ಇದು ಅಳಕಂತರ ಅನ್ಸೈತಿ, ಅದಕ್ ನಾನು ಇನ್ನೊಂದ್ ಅರ್ಧ ಕಪ್ನಷ್ಟು ಇದಕ್ಕ ಮತ್ತ್ ಗೋಧಿ ಹಿಟ್ಟನ್ನ ಇದಕ್ಕ ಹಾಕೊಳಕತ್ತೇನ್ ನೋಡ್ರಿ. ನೀವು ಏನಾದ್ರು ಸ್ವಲ್ಪ ಅಳಕ್ ಅನ್ಸಿದ್ರ, ಅಂದ್ರ ಸ್ವಲ್ಪ ಏನಾರ ಲೂಸ್ ಅನ್ಸಿದ್ರ ನೀವು ಮತ್ತೊಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡು ಗಟ್ಟಿಯಾಗಿ ನಾವು ಪೂರಿ ಹದಕ್ ಇದನ್ನ ನಾದ್ಕೋಬೇಕಾಕತಿ. ಈ ರೀತಿ ಗಟ್ಟಿಯಾಗಿರ್ಬೇಕು, ಅಲ್ಲಿವರೆಗೂ ನೀವು ಹಿಟ್ಟು ಹಾಕೊಂತ ಇದನ್ನ ನಾದ್ಕೋರಿ. ಈ ರೀತಿ ನಾನು ಸಾಫ್ಟ್ ಆಗಿ ಆಮೇಲೆ ಗಟ್ಟಿಯಾಗಿ ಇದನ್ನ ನಾದ್ಕೊಂಡ ನೋಡ್ರಿ. ಇದನ್ನೇನ್ ನಾವು ರೆಸ್ಟ್ ಮಾಡೋದಕ್ಕ ಇಡ್ಬೇಕಂತಿಲ್ಲ. ನಾನಿವಾಗ ಗ್ರೇವಿ ಮಾಡ್ಕೊಳತ್ತಿರೋದ್ರಿಂದ ಅದನ್ನ ಹಾಗೆ ಬಿಡ್ತಾ ಇದ್ದೀನಿ ಇಲ್ಲಿ. ಆಮೇಲೆ ನಾನು ಈ ಗ್ರೇವಿ ಮಾಡ್ಕೊಳ್ಳೋದಕ್ಕ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ಉದ್ದಕ್ಕ ಈ ರೀತಿ ಹೆಚ್ಚಿರುವಂತ ಎರಡು ಈರುಳ್ಳಿನ ನಾನು ಹಾಕೊಂಡು ಇದು ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಂಡನಿ. ಆಮೇಲೆ ಒಂದ್ ಟೊಮ್ಯಾಟೊನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಂಡನಿ. ಆಮೇಲೆ ಟೊಮ್ಯಾಟೊ ಸಾಫ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಟೈಮ್ ಒಳಗ ಉಪ್ಪು ಹಾಕಿ ಇದನ್ನ ಚಂದಾಗ ಬಾಡಿಸ್ಕೊಂತಾನ ನೋಡ್ರಿ. ಆಮೇಲೆ ಟೊಮ್ಯಾಟೊನು ಅಷ್ಟೇ ಇಲ್ಲಿ ಹುಳಿ ಟೊಮೆಟೊನ ಯೂಸ್ ಮಾಡಕ್ ಹೋಗ್ಬೇಡಿ. ಇದು ಇವಾಗ ಸಾಫ್ಟ್ ಆಗ್ಲಿ ಅಷ್ಟ್ರೊಳಗ ನಾನಿಲ್ಲೇ ಹುರ್ಗಡ್ಲೆನ ಪುಡಿ ಮಾಡಿ ತಗೊಂತಾನಿ. ಅದಕ್ ನಾನು ಒಂದ್ ಹಿಡಿಯಷ್ಟು ಇದಕ್ಕ ಪುಟಾಣಿ ಹಾಕೊಂಡು ಇದನ್ನ ಮಿಕ್ಸರ್ಗೆ ಹಾಕೊಂಡು ಈ ರೀತಿ ನುಣ್ಣಗ ಪುಡಿ ಮಾಡ್ಕೊಂಡು ತಗೊಂಬಂದ ನೋಡ್ರಿ ಇಲ್ಲೇ. ಇವಾಗ ನಾನು ಒಂದ್ ಬಟ್ಲಿಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಈ ಪುಟಾಣಿ ಹಿಟ್ಟನ್ನ ಹಾಕೊಂಡು ಇದಕ್ಕ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತಾನ ನೋಡ್ರಿ. ಹಾಕೊಂಡು ಗಂಟಿರ್ಬಾರ್ದು, ಆ ರೀತಿ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂತಾನ ಇಲ್ಲೇ. ಮಿಕ್ಸ್ ಮಾಡ್ಕೊಂಡು ಇದನ್ನ ಇವಾಗ ಟೊಮ್ಯಾಟೊ ಈ ರೀತಿ ಸಾಫ್ಟ್ ಆದ್ಮೇಲೆ ನಾನು ಪುಟಾಣಿ ಹಿಟ್ಟನ್ನ ಏನ್ ನಾವು ಕಲಸಿಟ್ಟಿದ್ವಲ್ಲ ಅದನ್ನ ಇದಕ್ಕ ಹಾಕೊಳಕತ್ತಾನ ನೋಡ್ರಿ. ಇದ ಇದಕ್ಕ ಟೇಸ್ಟ್ ಕೊಡೋದು. ಸೊ ಇವಾಗ ಇದನ್ನ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತಾನ ಇಲ್ಲೇ. ಮಿಕ್ಸ್ ಮಾಡ್ಕೊಂಡು ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆ ಮತ್ತು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೆ ಅರ್ಶಿನ ಪುಡಿ ಮತ್ತು ಹಸೆ ಖಾರನ ಇಲ್ಲ ನಾನು ಪೇಸ್ಟ್ನ ಹಾಕೊಂಡನಿ. ನೀವು ಮೆಣಸಿನ್ಕಾಯಿ ಕೂಡ ಇಲ್ಲ ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಅದು ಗಟ್ಟಿಯಾಗಿರೋದ್ರಿಂದ ನೀರ್ ಹಾಕೊಳತ್ತ ನೋಡ್ರಿ. ಇದಕ್ಕೆ ನೀರು ಅಷ್ಟ ನೀವು ನಿಮಗೆ ಗಟ್ಟಿ ಆಗ್ಬೇಕಂತಂದ್ರ ಸ್ವಲ್ಪ ಹಾಕೋರಿ, ತೆಳುವಾಗ್ಬೇಕಂತಂದ್ರ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರು ನಡಿತೈತಿಲ್ಲೇ. ಇವಾಗ ನಾನು ಇದನ್ನ ಒಂದ್ಸಲ ಕಲಸ್ಕೊಂಡು ಈ ರೀತಿ ಕುದಿಯೋವರೆಗೂ ಬಿಡಾಕತ್ತಾನಿಲ್ಲೇ. ಬಿಟ್ಟ ಮೇಲೆ ಇದಕ್ಕ ಸ್ವಲ್ಪ ಸ್ವಲ್ಪ ಸಣ್ಣದಾಗ್ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಮತ್ತು ಕರಿಬೇವನ್ನ ಹಾಕೊಂಡ್ರ ಮುಗೀತ್ ನೋಡ್ರಿ. ಇದಂತ್ರು ಎಲ್ಲದಕ್ಕೂ ನಾವೇನ್ ಈ ವಿಡಿಯೋದೊಳಗೆ ಎಲ್ಲಾ ಬ್ರೇಕ್ಫಾಸ್ಟ್ ಮಾಡೇವಲ್ಲ ಎಲ್ಲದಕ್ಕೂ ಹೊಂದ್ಕೊಂತತಿ, ಇದು ಅಷ್ಟು ಚೆನ್ನಾಗಿರ್ತತಿ. ಪೂರಿ ಮತ್ತು ಚಪಾತಿಗಂತ್ರು ಸಖತ್ ಕಾಂಬಿನೇಷನ್ ಆಗಿರ್ತತಿ. ಸೊ ಒಂದ್ಸಲ ನೀವು ಇದನ್ನ ಈ ರೆಸಿಪಿನ ಟ್ರೈ ಮಾಡ್ರಿ. ಇದು ಯೂನಿವರ್ಸಲ್ ಚಟ್ನಿ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಎಲ್ಲದಕ್ಕೂ ಇದು ಸೂಟ್ ಆಗ್ತತಿ. ಆದ್ರಿಂದ ಮನೇಲಿ ಏನು ತರಕಾರಿ ಇಲ್ಲದೆ ಇರೋ ಟೈಮ್ ಒಳಗ್ ನೀವು ಆರಾಮಾಗಿ ಇದನ್ನ ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿರ್ತತಿ. ಇವಾಗ ನಾವು ಪೂರಿನ ಮಾಡ್ಕೊಳ್ಳೋಣಂತ.
ಪೂರಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಈ ರೀತಿ ಒಂದು ಸಣ್ಣದು ಉಂಡೆ ತೊಗೊಂಡನ್ ನೋಡ್ರಿ. ಅದನ್ನು ಈ ರೀತಿ ಕೈಲಿನ ರೋಲ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿ ನಾವು ಯಾವ ರೀತಿ ಪೂರಿನ ಲಟ್ಟಿಸ್ತೇವಲ್ಲ ಅದೇ ರೀತಿ ನೀವು ಇದನ್ನ ಆರಾಮಾಗಿ ಲಟ್ಟಿಸ್ಬೋದಿಲ್ಲೇ. ನಾನಿವಾಗ ಇದನ್ನ ಈ ರೀತಿ ಲಟ್ಟಿಸ್ಕೊಳಕತ್ತೇನೆ ನೋಡ್ರಿ. ನಿಮ್ಗೆ ಹಿಟ್ಟು ಹಚ್ಚೋದು ಬೇಡ ಅಂತಂದ್ರೆ ನೀವು ಬೇಕಂದ್ರೆ ಎಣ್ಣೆ ಹಚ್ಕೊಂಡು ಅಷ್ಟೇ ಲಟ್ಟಿಸ್ಬೋದಿಲ್ಲೇ. ನಾನು ಹಿಟ್ಟು ಹಚ್ಕೊಂಡು ಯಾವ ರೀತಿ ಲಟ್ಟಿಸ್ತಲ್ಲ ಆ ರೀತಿನ ಇಲ್ಲೇ ಲಟ್ಟಿಸ್ಕೊಳಕತ್ತೇನಿ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಕೂಡ ನೀವು ಲಟ್ಟಿಸ್ಬೋದು. ನಾನು ಈ ರೀತಿ ಲಟ್ಟಿಸ್ಕೊಂಡ ನೋಡ್ರಿ. ಇವಾಗ ಇದನ್ನ ಕಾದಿರುವಂತ ಎಣ್ಣೆಗೆ ಹಾಕಾಕತ್ತಾನ ನೋಡ್ರಿ. ಈ ರೀತಿ ಹಾಕ್ಕೊಂಡು ಈ ರೀತಿ ನೀವು ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಸಾಕು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಇಷ್ಟ ನೋಡ್ರಿ, ತುಂಬಾ ಸೂಪರ್ ಆಗಿರ್ತತಿ. ನಿಮ್ಗೆ ಒಟ್ಟ ಅನ್ಸಲ್ಲ ಇದು ನಾವು ಅನ್ನ ಹಾಕಿ ಪೂರಿ ಮಾಡೇವಂತೇಳಿ. ನೋಡಿದ್ರಲ್ಲ ಫ್ರೆಂಡ್, ಇದೇ ರೀತಿ ನಾ ನಿಮ್ಗ ಇನ್ನೊಂದ್ ಮಾಡಿ ತೋರಿಸ್ತೇನೆ ನೋಡ್ರಿ. ಈಗ ಈ ಪೂರಿನ ನೀವು ದಪ್ಪಗ ಲಟ್ಟಿಸ್ಬೇಕಂತ ಏನಿಲ್ರಿ, ಎಷ್ಟಾಗುತ್ತೋ ಅಷ್ಟು ನೀವು ತೆಳುವಾಗಿ ಲಟ್ಟಿಸಿದ್ರು ಹಾಗೆ ಇವು ಹೂ ತರ ಎದ್ದು ಬರ್ತಾವು. ಆಮೇಲೆ ಎಣ್ಣಿನೂ ಅಷ್ಟೇ ಇವು ಜಾಸ್ತಿ ಕುಡಿಯೋದಿಲ್ಲ. ನೀವೇನಾದ್ರೂ ಒಂದ್ಸಲ ಈ ಪೂರಿ ಏನಾದ್ರೂ ಮಾಡಿದ್ರಿ ಅಂತ ಇಟ್ಕೋರಿ, ನೀವು ಮೈದಾ ಹಿಟ್ಟಿನ ಪೂರಿನ ಮರ್ತೋಗ್ತೀರಾ. ಅನ್ನ ಉಳಿದ್ರ ಸಾಕು ಇದೇ ಪೂರಿ ಮಾಡ್ತೀರಾ, ಅಷ್ಟು ಚೆನ್ನಾಗಿರ್ತತಿ ಇದು. ಬರ್ರಿ ಇವಾಗ ನಾನು ನಿಮ್ಗೆ ಎರಡನೇ ಪೂರಿನೂ ಇವಾಗ ಫ್ರೈ ಮಾಡಿ ತೋರಿಸ್ತೇನೆ ನೋಡ್ರಿ. ಇಷ್ಟ ರೀ, ಒಂದ್ಸಲ ಪ್ರೆಸ್ ಮಾಡಿ ಬಿಟ್ಬಿಟ್ರ ತಾನೇ ಈ ರೀತಿ ಹೂ ತರ ಅದು ಮೇಲ್ಗಡೆ ಎದ್ದು ಬರ್ತತಿ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದತಂತೇಳಿ. ಮತ್ತೆ ಎಣ್ಣೆನೂ ಅಷ್ಟೇ ರೀ, ಜಾಸ್ತಿ ಏನು ಕುಡಿಯೋದಿಲ್ಲ ಇವು, ಆರಾಮಾಗಿ ನೀವು ತಿನ್ಕೋಬೋದಿಲ್ಲೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪೂರಿ ಯಾವ ರೀತಿ ರೆಡಿ ಆಯ್ತು ಅಂತೇಳಿ. ಈ ಪೂರಿನ ಕರಿಯೋವಾಗ ನೀವು ಫ್ಲೇಮ್ನ ಲೋ ಫ್ಲೇಮ್ ಒಳಗೆ ಇಟ್ಕೋರಿ, ಇಲ್ಲ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ. ಅದು ಹಾಕೋವಾಗಷ್ಟೇ ನಾವು ಫ್ಲೇಮ್ ಹೈ ಒಳಗಿರಲಿ. ಅಂದ್ರೆ ಪೂರಿ ಇಲ್ಲ ಅಂದ್ರೆ ನೀವು ಹೈ ಫ್ಲೇಮ್ ಒಳಗೆ ಫ್ರೈ ಮಾಡಿದ್ರೆ ಬೇಗ ಕಪ್ಪಾಗ್ತಾವು. ಆದ್ರಿಂದ ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಪೂರಿ ಮಾಡೋದಂತೇಳಿ. ಇವಾಗ ನಾನು ನಿಮ್ಗೆ ಯಾವ ರೀತಿ ಬಂದತಂತೇಳಿ ಇಲ್ಲೇ ಒಂದು ಈ ತೋರಿಸ್ತಾನೆ ನೋಡಿ. ನೀವು ಕಲರ್ಗೆ ಬೇಕಂದ್ರೆ ಒಂದ್ ಸ್ಪೂನ್ ಅಷ್ಟಿಲ್ಲೇ ಸಕ್ಕರೆ ಹಾಕೋಬಹುದು. ನಾನು ಸಕ್ಕರೆ ಅದು ಏನೂ ಹಾಕಿಲ್ಲ. ನೋಡ್ತಿರ್ಬೋದು ನಾನು ಇವಾಗ ನಿಮ್ಗೆ ಒಂದು ಹರಿದ್ ತೋರ್ಸಾತನ್ ನೋಡ್ರಿ. ಒಳಗಡೆ ನೋಡ್ತಿರ್ಬೋದು ನೀವು, ನಾವು ನಾರ್ಮಲ್ ಪೂರಿ ಯಾವ ತರ ಮಾಡ್ತೇವಲ್ಲ ಅದೇ ರೀತಿ ಲೇಯರ್ಸ ಬಂದಾವು. ಸೊ ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡಿ ಆಮೇಲೆ ಹೆಂಗ್ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಎರಡನೇದ್ದು ಇವಾಗ ನಾನು ಈ ರೀತಿ ಹರಿದು ತೋರ್ಸಾಕತ್ತಾನಿ. ನೋಡ್ತಿರ್ಬೋದು ನೀವು ಒಂದೊಂದು ಎಷ್ಟು ಚೆನ್ನಾಗಿ ಬಂದತ್ತಂತೇಳಿ. ಇವಾಗ ಇದೇ ಹಿಟ್ಟನ್ನ ಬಳಸ್ಕೊಂಡು ಚಪಾತಿನ ಮಾಡೋದನ್ನ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ಚಪಾತಿ ಮಾಡೋದಕ್ಕೆ ನಾನಿಲ್ಲೇ ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿ ನೀವು ಉಂಡೆ ತಗೋರಿ. ತಗೊಂಡು ಈ ರೀತಿ ಸ್ವಲ್ಪ ಅಗಲವಾಗಿ ಲಟ್ಟಿಸ್ಕೊಂಡು ಇದಕ್ಕೆ ಇವಾಗ ಇದ್ರ ಮಧ್ಯದಲ್ಲಿ ನಾನು ಎಣ್ಣೆ ಹಚ್ಕೊಳತ್ತೇನೆ ನೋಡ್ರಿ. ಈ ರೀತಿ ಹಚ್ಕೊಂಡು ಈ ರೀತಿ ಒಂದ್ಸಲ ಮಡ್ಚ್ಕೋರಿ. ಆಮೇಲೆ ಅದ್ರ ಮೇಲೂ ಎಣ್ಣೆ ಹಚ್ಚಿ ಈ ರೀತಿ ನೀವು ತ್ರಿಕೋಣಾಕಾರದೊಳಗ ಫೋಲ್ಡ್ ಮಾಡ್ಕೋರಿ. ಇವಾಗ ಇದನ್ನ ಲಟ್ಸೋಣಂತ. ಚಪಾತಿ ನಾವ್ ಯಾವ ರೀತಿ ಲಟ್ಟಿಸ್ತೇವಲ್ಲ ಅದೇ ರೀತಿ ನೀವು ಇದನ್ನ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೋದು. ಇಲ್ಲೇ ಎಲ್ಲಿ ಏನು ಹತ್ತೋದಿಲ್ಲ, ಅಷ್ಟ್ ಚೆನ್ನಾಗಿ ನೀವು ಆರಾಮಾಗಿ ಲಟ್ಟಿಸ್ಬೋದು. ನಿಮ್ಗ ಲಟ್ಸೋವಾಗ ಒಂದ್ಸಲ ನಾವು ಅನ್ನದ ಚಪಾತಿ ಮಾಡಾಕತ್ತೇವ ಅಂತೇಳಿ ಸೇಮ್ ಗೋಧಿ ಹಿಟ್ಟಿನ ಚಪಾತಿ ಮಾಡ್ತಿರ್ತೇವಲ್ಲ ಅದೇ ರೀತಿನ ಅನ್ಸೋದು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಮಧ್ಯ ಮಧ್ಯದಲ್ಲಿ ಹಿಟ್ಟು ಹಾಕೊಂಡು ನಾವು ಚಪಾತಿನ ಲಟ್ಟಿಸ್ಕೋಬೇಕಾಕತಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಎಲ್ಲೂ ಏನು ಹತ್ತಲಂಗ ಲಟ್ಸಾಕತ್ತಾನೆ ಅಂತ ಹೇಳಿ.
ಸೊ ಈ ರೀತಿ ನೀವು ಲಟ್ಟಿಸ್ಕೋರಿ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಕೂಡ ನೀವು ಇದನ್ನ ಲಟ್ಟಿಸ್ಕೋಬೋದು. ನಿಮ್ಮ ಮನೇಲಿ ಏನಾದರೂ ತಗಡಿದ್ರ ಅದಕ್ಕೆ ನೀವು ಎಣ್ಣೆ ಹಚ್ಕೊಂಡು ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ನೀವು ಲಟ್ಟಿಸ್ಕೋಬೋದು. ನೋಡ್ರಿ, ನಾನು ಈ ರೀತಿ ಇಷ್ಟು ದೊಡ್ಡದಾಗಿ ಇದನ್ನ ಲಟ್ಟಿಸ್ಕೊಂಡಾನಿ. ಇವಾಗ ಇದನ್ನ ಬೇಯಿಸ್ಕೊಳ್ಳೋಣಂತ. ಅದಕ್ಕೆ ನಾನು ಈ ರೀತಿ ತವಾ ಬಿಸಿ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳತನ ನೋಡ್ರಿ. ಇವಾಗ ನಾನು ಲಟ್ಸಿರುವಂಥ ಚಪಾತಿನ ಹಾಕಿ ಒಂದ್ ಎರಡು ನಿಮಿಷ ಆಮೇಲೆ ಬಿಟ್ಟು ಇದನ್ನ ಮತ್ತೆ ಹೊಳ್ಳಿ ಹಾಕೊಂಡನ್ ನೋಡ್ರಿ. ಹಾಕೊಂಡು ನಾವು ಚಪಾತಿನ ಯಾವ ರೀತಿ ಬೇಯಿಸ್ತೇವಲ್ಲ ಆ ರೀತಿ ಬೇಯಿಸ್ಕೊಂಡ್ರೆ ಮುಗೀತು. ಇದು ಅಷ್ಟ ತುಂಬ ಸಾಫ್ಟ್ ಆಗಿರ್ತತಿ ಚಪಾತಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದತಂತೇಳಿ. ಈ ರೀತಿ ಎರಡೂ ಕಡೆ ಚಂದಾಗ ಬೇಯಿಸ್ಕೋರಿ. ಇವಾಗ ನಾವು ಮಾಡಿರುವ ಅನ್ನದಿಂದ ಮಾಡಿರುವಂಥ ಚಪಾತಿ ರೆಡಿ ಆಯ್ತು ನೋಡ್ರಿ. ಇವಾಗ ಇದನ್ನ ನಾನು ತಕ್ಕೊಳಕತ್ತನಿ. ಇವಾಗ ನಾನು ಎರಡನೇ ಚಪಾತಿನೂ ಮಾಡಿ ತೋರಿಸ್ತೇನೆ ನೋಡ್ರಿ. ಮನೆಯಲ್ಲಿ ಗೋಧಿ ಹಿಟ್ಟು ಕಡಿಮೆ ಇದ್ದಾಗ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಒಂದು ಕಪ್ ಅನ್ನ ಮತ್ತು ಒಂದು ಕಪ್ ಗೋಧಿ ಹಿಟ್ಟೊಳಗೆ ಆರಾಮ್ ನಾವು ಹತ್ತಾದ್ರೂ ಚಪಾತಿನ ನಾವು ಈ ರೀತಿಯಲ್ಲೇ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನವನ್ನು ಬಳಸ್ಕೊಂಡು ಯಾವ ರೀತಿ ವಿಧ ವಿಧವಾದ ತಿಂಡಿನ ರೆಡಿ ಮಾಡ್ಬೋದು ಅಂಥೇಳಿ. ಇನ್ಮೇಲೆ ಅನ್ನ ಏನಾದರೂ ಉಳಿದ್ರೆ ಚಿತ್ರಾನ್ನ ಎಲ್ಲ ಮಾಡಕ್ಕೆ ಹೋಗಬೇಡಿ. ಈ ರೆಸಿಪಿನ ನೀವು ಟ್ರೈ ಮಾಡಿರಿ, ಮನೆಯವರೆಲ್ಲ ಇಷ್ಟಪಡ್ತಾರ. ಅನ್ನ ಉಳಿದ್ರೆ ಇವನ್ನ ಮಾಡಂತ ನಿಮ್ಗೆ ಮತ್ತೊಂದು ಸಲ ಹೇಳ್ತಾರ, ಅಷ್ಟು ಚೆನ್ನಾಗಿರ್ತತಿ ಇದು. ಸೊ ಖಂಡಿತ ಇವು ನಾಲ್ಕು ರೆಸಿಪಿನ ನೀವು ಟ್ರೈ ಮಾಡಿರಿ. ಇವಾಗ ಎರಡನೇ ಚಪಾತಿನ ನಾನು ಈ ರೀತಿ ಲಟ್ಟಿಸ್ಕೊಂಡು ತೊಗೊಂಡ ನೋಡ್ರಿ. ಇಲ್ಲೇ ನಾನು ಎಷ್ಟಾಗುತ್ತೋ ಅಷ್ಟಿಲ್ಲೇ ತೆಳುವಾಗಿ ಲಟ್ಟಿಸ್ಕೊಂಡ ನೋಡ್ರಿ. ಇವಾಗ ಇದನ್ನ ಬೇಯಿಸೋಣಂತ. ಸೇಮ್ ಅದೇ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನ ಹಾಕೊಳಕತ್ತಾನ ನೋಡ್ರಿ ಚಪಾತಿನ. ಆಮೇಲೆ ಮೇಲ್ಗಡೆ ನಾನು ಇಲ್ಲೇ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡನಿ. ಇದು ಆಪ್ಷನ್ ನಿಮ್ಗೆ ಹಾಕೋಬೋದಿಲ್ಲ, ಹಂಗ ಕೂಡ ನೀವು ಬೇಯಿಸ್ಕೋಬೋದು. ಇವಾಗ ಇದನ್ನ ತಿರುವಿ ಹಾಕೊಳ್ಳೋಣಂತ. ಇವಾಗ ಒಂದ್ ಎರಡು ನಿಮಿಷ ಆದ್ಮೇಲೆ ಇದನ್ನ ಮತ್ತೊಂದ್ಸಲ ಹೊಳ್ಳಿಸಕೊಂತ ನೋಡ್ರಿ. ಇವಾಗ ನೀವು ನೋಡ್ತಿರ್ಬೋದು ಯಾವ ರೀತಿ ಚಪಾತಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಸೊ ನೋಡಾತಿರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಪಾತಿ ರೆಡಿ ಆಗ್ಯಾವ ಅಂತ ಹೇಳಿ. ಇವಾಗ ಇದನ್ನ ಎರಡೂ ಕಡೆ ನೀಟಾಗ ಬೇಯಿಸ್ಕೋರಿ. ಹಸಿ ಬಿಸಿ ಏನು ಇರಕ್ಕೆ ಹೋಗ್ಬಾರ್ದು, ಆ ರೀತಿ ಇದನ್ನ ಚಂದಾಗ ಬೇಯಿಸಿ ತಗೋರಿ. ನಾನು ಈ ರೀತಿ ಎರಡೂ ಕಡೆ ಒತ್ತಿ ಒತ್ತಿ ಬೇಯಿಸ್ಕೊಂಡು ತಗೊಳತನ್ ನೋಡ್ರಿ. ಯಾಕಂದ್ರೆ ಹಸಿ ಅದು ಏನು ಇರಾಕ್ ಹೋಗ್ಬಾರ್ದು. ಆದ್ರಿಂದ ಇವಾಗ ನಮ್ದು ಎರಡನೇ ಚಪಾತಿನೂ ರೆಡಿ ಆಯ್ತು ನೋಡ್ರಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇರಲ್ಲ ಫ್ರೆಂಡ್ಸ್, ಯಾವ ರೀತಿ ಅನ್ನದಿಂದ ಚಪಾತಿ ಮಾಡೋದು ಅಂತೇಳಿ ನಾ ತೋರಿಸ್ತೇನೆ ನೋಡ್ರಿ. ಎಷ್ಟು ಸಾಫ್ಟಾಗಿ ಬಂದತಂತೇಳಿ. ನೀವು ಈ ರೀತಿ ಕೈಲೇ ಮುದ್ದೆ ಮಾಡಿದ್ರು ಏನೂ ಇದಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿರ್ತದೆ ಚಪಾತಿ. ನೀವು ಇಡೀ ದಿನ ಇಟ್ಟರು ಒಟ್ಟ ಬಿರುಸಾಗಲ್ಲ. ಆಮೇಲೆ ಅಷ್ಟೇ ಚೆನ್ನಾಗಿ ನಾವು ಬೆಳಗ್ಗೆ ಮಾಡಿರೋ ರೀತಿನ ಸಾಫ್ಟಾಗೇ ಇರ್ತತಿ. ನೀವು ನೋಡ್ತಿರ್ಬೋದಿಲ್ಲೇ ಎಷ್ಟು ಚೆನ್ನಾಗಿ ಚಪಾತಿ ಬಂದತ ಅಂತೇಳಿ. ಆಮೇಲೆ ಎಷ್ಟದಾಗುತ್ತೋ ನೀವು ಅಷ್ಟು ದೊಡ್ಡದಾಗಿ ಕೂಡ ಇದನ್ನ ಲಟ್ಟಿಸ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ನೋಡ್ರಿ ಇವು ನಾಲ್ಕು ರೆಸಿಪಿ. ಇವಾಗ ನಾನು ನಿಮ್ಗೆ ಒಂದು ಹರಿದು ತೋರಿಸ್ತಾನೆ ನೋಡ್ರಿ ಯಾವ ರೀತಿ ಒಳಗಡೆ ಪದರ್ ಬಂದಾವ ಅಂತೇಳಿ.
ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಬಂದಾವ ಅಂಥೇಳಿ. ಸೊ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನನ ಬಳಸ್ಕೊಂಡು ಯಾವ ರೀತಿ ಪೂರಿ, ಚಪಾತಿ, ಆಮೇಲೆ ತಾಲಿಪಟ್ಟಿ ಮತ್ತು ವಡಾ ಮಾಡಿದ್ವಿ ಅಂತೇಳಿ. ಸೊ ಖಂಡಿತ ನಿಮ್ಗೆ ಈ ರೆಸಿಪಿ ಉಪಯೋಗ ಆಕ್ಕತಿ ಅಂತೇಳಿ ನಾ ತಿಳ್ಕೊತಾನೆ. ಸೊ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರ್ಯಾಕೆ ಹೋಗಬೇಡಿ. ಯಾಕಂದ್ರೆ ನಿಮ್ದು ಒಂದು ಲೈಕ್ ನನಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ ಮುಂದೆ ವಿಡಿಯೋ ಮಾಡೋದಕ್ಕೆ. ಸೊ ಖಂಡಿತ ಒಂದು ಲೈಕ್ ಮಾಡಿರಿ. ಆಮೇಲೆ ನೀವು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.